ಅದೇ ಮಗ ಕರ್ಕೊಬಂದು ತಂಗಿನೂ ತಾಯಿನೂ ನೂಕಿರೋದು ಮನೇಲಿ.
ಏನು ಕಾರಣಕ್ಕೆ ಅಂತ ಹೇಳಿ?
ನೆಂಟ್ರ ಮನೆಗೆ ಹೋಯ್ತೀನಿ ಅಂತ ಬಂದಿದ್ದು.
ಹ್ಞೂ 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 ಹ್ಞೂ
ಮೊದ್ಲು ಅವ್ರದ್ದು ತಂಗಿಗೂ ಅವನಿಗೂ ಮಾತಿಲ್ಲ 7 ತಿಂಗಳಿಂದ.
ಹ್ಞೂ
7 ತಿಂಗಳಿಂದ ಮಾತಿಲ್ಲ. ನೀನು ಅವಳ ಸುದ್ದಿ ನೀನ್ ಮಾತಾಡ್ಬೇಡ, ಅವನ ಸುದ್ದಿ ನೀನ್ ಮಾತಾಡ್ಬೇಡ ಅಂದ್ಬಿಟ್ಟು ನಾನು ಸುಮ್ಮನಿರ್ಸಿದೆ.
ಹ್ಞೂ
ನಾವು ತಾಯಿ ಎತ್ತರು, ನಾವೇನಾರು ಮಾಡ್ಕತ್ತೀವಿ ಅಂತ.
ಹ್ಞೂ
ಇವನ್ನ ಸರಿಯಾಗಿದ್ರೆ ಇಲ್ಲಿ ಹೊಡೆದಾಡೋದಾದ್ರೆ ಮನೆಗೆ ಬರೋದ್ ಬೇಡ, ಇಲ್ಲಾಂದ್ರೆ ಹೊರಗಡೆ ಎಲ್ಲರೂ ಕೂಲಿ ಮಾಡ್ತಾ ಇದ್ಬಿಡು. ಕೆಲಸ ಮಾಡ್ತಿದ್ದೆ, ಆ ದುಡ್ಡು ತುಂಡು ತಂದ್ಕೊಡ್ತಿದ್ದಿಲ್ಲ. ನಮ್ಮ ಹೆಂಗಸ್ರಿಗೆ ನಾನು ಹೇಳ್ತಿದ್ದೆ, ಅವನ್ನ ಬಿಟ್ಬಿಡು, ಅವನ ಹತ್ರ ಏನೂ ಕೇಳ್ಬೇಡ, ನಾನು ಇರ್ಬೇಕಾದ್ರೆ ನಿಂಗೆ ಯಾಕೆ ಅಂತ. ನೆನ್ನೆ ಬಂದನು ನಿತಿ ಬಂದನೆ, ನನ್ನ ಹತ್ರನೇ ಪೆಟ್ರೋಲ್ ತೆಗೆಸ್ಕೊಂಡು ನಮ್ಮ ಮಿಸ್ಸಸ್ ಅವ್ರ ನಮ್ಮ ಸೋದರ ಮಂಗ್ ಹುಷಾರಿಲ್ಲ ನೋಡ್ಕೊ ಬರೋದ, ನಿಧಿ ಕರ್ಕೊ ಹೋಯ್ತೀನಿ ಕಣ್ರಿ ಅಂತ. ನಾನೇ ಪೆಟ್ರೋಲ್ ತಂದ್ಕೊಟ್ಟೆ.
ಹ್ಞೂ ಹ್ಞೂ ಹ್ಞೂ
ಪೆಟ್ರೋಲ್ ತಂದ್ಕೊಂಡ್ಬಿಟ್ಟು 9:30 10 ಗಂಟೆ ರಾತ್ರಿ ನನಗೆ ಬಂದ್ಬಿಟ್ಟು ಎದ್ ನಿಂತಿದ. ಅಪ್ಪ ಅಪ್ಪ ಅಂದ. ಯಾಕ್ಲಾ ಯಾರೇ ಒಯ್ದು ಬಂದ್ಲಾ ಎಲ್ಲವ್ರು ಅಂತ ಕೇಳಿದೆ. ಅವ್ರೆಲ್ಲಿದ್ದಾರೋ ಬಾ ಇಲ್ಲಿ ನೂಕಿನಿ ಅಂದ್ಬಿಟ್ಟು ಕರ್ಕೊಂಬಂದು ಸ್ಪಾಟಲ್ಲಿ ಬೈಕ್ನಲ್ಲಿ ನಿಲ್ಸ್ನಿಲ್ಲ ನೋಡಿ, ಇಲ್ಲೇ ನೂಕಿದ್ವು ಇಬ್ಬರನ್ನೂ ಅಂದ್ಬಿಟ್ಟು ಹೋಯ್ತಾನೆ ಇದ್ದ.
ಹ್ಞೂ ಹ್ಞೂ
ಹೋಗ್ಬಿಟ್ಟು 3:30 ರಾತ್ರಿಗೆ ಪ್ರಿಯಾವಣದಲ್ಲಿ ಕಂಪ್ಲೇಂಟ್ ಕೊಟ್ಟು ಮನೆಗೆ ಬಂದು ಮನೆಗಿದ.
ಹ್ಞೂ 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 ಹ್ಞೂ
ನಾನು ಇಲ್ಲಿಂದ ಸಡನ್ ಹಾಕಿ ಮರೈಕ್ಳು ಕರ್ಕೋಗಿ ಹೋಗಿ ಅಲ್ಲಿ ನಮ್ಮ ಅಣ್ಣದಿರಿಗೆ ಹೇಳಿದೆ, ನಮ್ಮ ಚಿಕ್ಕಪ್ಪದಿರಿಗೆ ನಮ್ಮ ಅಣ್ಣದಿರಿಗೆ ಹಿಂಗೆ ಮಾಡ್ಬಿಟ್ಟನೆ ಅಂತೆ ಅಂತ.
ಹ್ಞೂ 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 ಒಟ್ನಲ್ಲಿ ಅವನೇ ಬಂದು ಬಾಯ್ ಬಿಟ್ಟ ನಿಮಗೆ?
ಅವನೇ ಬಂದು ಬಾಯ್ಬಿಟ್ಟಿದ್ದು.
ಹ್ಞೂ. ಒಟ್ನಲ್ಲಿ ಏನೋ ಬೇರೆ ಏನಾರು ಇದೆಯಾ ಹುಡ್ಗಂದು ಏನಾದರೂ ಏನಕ್ಕೆ ಅಂತ ಕಾರಣ?
ಇನ್ನೇನಿಲ್ಲ, ಏನಿಲ್ಲ, ಏನಿಲ್ಲ, ಏನೂ ಇಲ್ಲ,
ಬೇರೆ ಏನು ಹೇಳ್ತಿದ್ರಿ ಅದು?
ಅದೊಂದೇ.
ಹ್ಞೂ ಹ್ಞೂ. ಯಾವ ಹುಡುಗ ಏನು ಅಂತಂತ ಗೊತ್ತಾ?
ಹೆಸರು ಗೊತ್ತಿಲ್ಲ ನಂಗೆ, ಹೆಸರು ಅಂತೂ ಗೊತ್ತಿಲ್ಲ. ಹುಡ್ಗ ಮುಸ್ಲಿಮ್ಸ್ ಹುಡ್ಗ ಅನ್ಕೊಡೋನಂತೆ.
ಹ್ಞೂ ಹ್ಞೂ. ಒಟ್ಟಿನಲ್ಲಿ ನಿಮ್ಮ ಮಗಳು ಇಷ್ಟಪಡ್ತಾ ಇದ್ಲಾ?
ಇಷ್ಟಪಟ್ಟಿದ್ದು ಅದನ್ನ ನಿಲ್ಸ್ಬಿಟ್ಟಿದ್ದ ನಾವು, ನಿಲ್ಸ್ಬಿಟ್ಟಿದ್ದು.
ಹ್ಞೂ.
ಮಗ ಮರ್ಯಾದೆ ಕಳಿಬೇಡ ಚಿನ್ನು, ನಾನು ಯಾವಾಗಲೂ ಧನುಶ್ರೀ ಅಂತ ನನ್ನ ಮಗಳ ಹೆಸರು, ನಾನು ಯಾವಾಗಲೂ ಚಿನ್ನು ಅಂತಲೇ ಕರಿತಿದ್ದು. ಚಿನ್ನು ಮರ್ಯಾದೆ ಕಳಿಬೇಡ ಕಣಪ್ಪ, ನಮ್ಮದು ದೊಡ್ಡ ಕುಟುಂಬ, ಇವತ್ತುವರೆಗೂ ನಮ್ಮ ಕುಟುಂಬದಲ್ಲಿ ಯಾವ ಹಿಂಗೆ ನಡೆದಿಲ್ಲ, ಮರ್ಯಾದೆ ಕಳಿಬೇಡ ಅಂತ. ನಿನ್ನ ಮರ್ಯಾದೆ ಕಳಿತೇನಲ್ಲ ಆಗ ಕೇಳುವು ನನಗೆ ಪಾಪ.